ದೇವರನ್ನು ನಂಬುತ್ತೀರಾ ನಿಜ, ಆದರೆ ಅದರ ಬಗ್ಗೆ ಯೋಚಿಸಿದ್ದೀರಾ? ಆ ಮಹಾ ಸತ್ಯದ ಬಗ್ಗೆ ತಿಳ್ಕೊಂಡಿದ್ದೀರಾ? ಭಗವಂತನ ಇರುವಿಕೆಯ ಅನುಭವ ಆಗಿದೆಯಾ? ನೋಡಿ, ಭಗವಂತ ಅನ್ನೋ ಒಂದು ಶಕ್ತಿ ಇದೆಯಲ್ವಾ, ಅದು ಸಾಮಾನ್ಯ ಅಲ್ಲ. ಅದು ಒಂದು ವಸ್ತು ಅಲ್ಲ, ವ್ಯಕ್ತಿಯಲ್ಲ. ಅದು ವಿವರಿಸಲಾಗದ, ಕಣ್ಣಿಗೆ ಕಾಣದ, ಊಹೆಗೂ ಸಿಗದ ಪವಿತ್ರವಾದ ಸತ್ಯ. ಭಗವಂತ ಅಂದರೆ ಅದೊಂದು ಸಂಪ್ರದಾಯ, ಕೊಡೋದು ತಗೊಳ್ಳೋದು, ಅದೊಂದು ವ್ಯಕ್ತಿ, ವಸ್ತು ಅಂತ ನೀವೇನಾದರೂ ಭಾವಿಸಿದ್ರೆ ಆ ಮಹಾಸತ್ಯವನ್ನು ತಿಳಿಯೋದ್ರಲ್ಲಿ ತುಂಬಾನೇ ಹಿಂದೆ ಉಳಿತೀರ. ಇದ್ದದ್ದನ್ನು ಇದ್ದ ಹಾಗೆ ನೋಡಿ. ಮನುಷ್ಯ ಅಂದರೆ ಮನುಷ್ಯನೇ, ವಸ್ತು ಅಂದರೆ ಅದು ವಸ್ತುನೇ, ದೇವರು ಅಂದರೆ ದೇವರೇ. ನೋಡಿ, ದೇವರು ಅಂದರೆ ನಂಬೋದಲ್ಲ, ತಿಳಿದುಕೊಳ್ಳೋದು. ನಂಬಿಕೆಗಳು 108 ಇರ್ತವೆ, ಸತ್ಯ ಒಂದೇ ಇರುತ್ತೆ. ಅದು ನಮ್ಮ ನಂಬಿಕೆ ಅಂತ ಅವರು ಮತ್ತೊಂದು ಇನ್ನೇನೋ ಹೇಳ್ತಾರೆ, ಇವರು ಇದು ನಮ್ಮ ನಂಬಿಕೆ ಅಂತ ಇವರು ಇನ್ನೇನೋ ಹೇಳ್ತಾರೆ. ನಂಬಿಕೆಗಳು ಬದಲಾಗ್ತಾ ಇರ್ತವೆ, ಆದರೆ ಸತ್ಯ ಬದಲಾಗೋದಿಲ್ಲ. ದೇವರು ಅಂದರೆ ಅದೊಂದು ನಂಬಿಕೆ. ನಾವು ಏನೇ ಮಾಡಿದರೂ ಅದೆಲ್ಲ ಭಕ್ತಿ ಆಗುತ್ತೆ. ಅದು ಒಂದು ಎಲ್ಲೋ ಒಂದು ಕಡೆಗಿದೆ. ನಾವು ಅದನ್ನು ಪೂಜೆ ಮಾಡಿ ಅದಕ್ಕೆ ಏನಾದ್ರು ಕೊಟ್ಟರೆ ಜೀವನದಲ್ಲಿ ಅದು ನಮ್ಮನ್ನು ಚೆನ್ನಾಗಿಡುತ್ತೆ ಅಂತ ಏನಾದರೂ ನೀವು ಭಾವಿಸಿದರೆ ನಿಮಗೆ ಅದ್ರ ಬಗ್ಗೆ ಇರುವ ಜ್ಞಾನ ತುಂಬಾ ಕಡಿಮೆ ಇದೆ ಅಂತ ಹೇಳ್ಬೋದು. ಭಗವಂತ ಕಣ್ಣಿಗೆ ಕಾಣೋದಿಲ್ಲ, ಊಹೆಗೂ ಸಿಗೋದಿಲ್ಲ. ಹಾಗಾದರೆ ಅವನನ್ನು ತಿಳಿದುಕೊಳ್ಳೋದು ಹೇಗೆ? ಈ ಪ್ರಶ್ನೆ ನಿಮ್ಮಲ್ಲಿ ಬರ್ಬೋದು. ನೋಡಿ, ಮನುಷ್ಯನಿಗೆ ಈ ಒಂದು ಸಾಮರ್ಥ್ಯ ಖಂಡಿತ ಇದೆ. ನೋಡಿ, ಕೇವಲ ಮನುಷ್ಯ ಊಟ, ನಿದ್ದೆ, ಕಾಮ ಇವುಗಳಲ್ಲೇ ಇರೋದಿಲ್ಲ. ದೇವರು, ಧರ್ಮ, ಭಕ್ತಿ ಅಂತ ಇವುಗಳಲ್ಲಿ ತೊಡಗಿಕೊಳ್ತಾನೆ. ಯಾಕೆ ಅಂದರೆ ಅವನಿಗೆ ಆ ಒಂದು ಸಾಮರ್ಥ್ಯ ಇದೆ. ಕಾಣದಿರುವ ಸತ್ಯವನ್ನು ಗ್ರಹಿಸುವ, ತಿಳಿದುಕೊಳ್ಳುವ ಸಾಮರ್ಥ್ಯ ಇದೆ. ಒಂದು ಸಲ ಭಗವಂತನ ಇರುವಿಕೆಯ ಅನುಭವ ಆದರೆ ಈ ಪ್ರಪಂಚವನ್ನು ನೋಡುವ ನಿಮ್ಮ ದೃಷ್ಟಿಕೋನಗಳೇ ಬದಲಾಗ್ತವೆ. ಕಷ್ಟಗಳು ಕಷ್ಟಗಳೆಂದು ಅನಿಸೋದಿಲ್ಲ. ನೀವು ಯಾವ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರನ್ನೂ ಪ್ರೀತಿಸ್ತೀರಾ. ದ್ವೇಷ ಅನ್ನೋದು ಮನಸ್ಸಿನಿಂದ ಅಳಿದು ಹೋಗುತ್ತೆ. ಭವಿಷ್ಯದ ಮೇಲೆ ಇರುವ ಚಿಂತೆಗಳೆಲ್ಲ ಕ್ಷಣದಲ್ಲೇ ಮಾಯ ಆಗ್ತವೆ. ನೀವು ಮಾಡುವ ಪ್ರತಿಯೊಂದು ಕೆಲಸವೂ ಒಳ್ಳೆ ದೃಷ್ಟಿಕೋನದಿಂದ ಕೂಡಿರ್ತವೆ. ಜೀವನವನ್ನು ವ್ಯರ್ಥ ಮಾಡೋದಿಲ್ಲ, ಅದನ್ನು ಸರಿಯಾಗಿ ಉಪಯೋಗಿಸ್ತೀರಾ. ಒಂಟಿತನದ ಭಯ ಕಾಡೋದಿಲ್ಲ. ದುರಂಕಾರ ಕಡಿಮೆಯಾಗಿ ನಿಮ್ಮನ್ನ ನೀವೇ ತಗ್ಗಿಸ್ಕೊಳ್ತೀರಾ. ಬುದ್ಧಿಶಕ್ತಿ, ವಿಚಾರಶಕ್ತಿಯನ್ನ ಬಳಸಿ ದುಷ್ಟ ಕಾರ್ಯಗಳಿಂದ, ದುಷ್ಟ ಯೋಚನೆಗಳಿಂದ ದೂರ ಇರ್ತೀರಾ. ಸರಳ ಜೀವನದಲ್ಲಿ ಸಂತೃಪ್ತಿ ಅನುಭವಿಸ್ತೀರಾ. ನಿಮ್ಮಲ್ಲಿ ಪ್ರೀತಿ, ಕರುಣೆ, ದಯೆ ಹೆಚ್ಚಾಗುತ್ತೆ. ಇದು ಸುತ್ತಮುತ್ತಲಿರೋ ಜನರನ್ನ ಆಕರ್ಷಿಸುತ್ತೆ. ಆಗ ನಿಮ್ಮಲ್ಲಿ ಗೌರವ ಕೂಡ ಹೆಚ್ಚಾಗುತ್ತೆ. ಜನ ನಿಮ್ಮನ್ನ ಗೌರವಿಸೋಕೆ ಶುರು ಮಾಡ್ತಾರೆ. ಹಾಗಾದರೆ ಕಾಣದಿರುವ ಭಗವಂತನನ್ನು ತಿಳಿದುಕೊಳ್ಳೋದು ಹೇಗೆ? ಆ ಸತ್ಯವನ್ನು ತಿಳಿದುಕೊಳ್ಳೋದು ಹೇಗೆ? ಇದಕ್ಕಿಂತ ಮುಂಚೆ ಸ್ವಲ್ಪ ಪ್ರಕೃತಿ ಬಗ್ಗೆ ತಿಳ್ಕೊಳ್ಳೋಣ. ಬ್ರಹ್ಮಾಂಡವು ಒಂದು ಮಹಾಸ್ಫೋಟದಿಂದ ಆಯಿತು. ಇದಕ್ಕೆ ಬಿಗ್ ಬ್ಯಾಂಗ್ ಅಂತ ಹೇಳಿ ಕರೀತಾರೆ. ಬ್ರಹ್ಮಾಂಡ ತುಂಬಾನೇ ಅಂದರೆ ತುಂಬಾನೇ ದೊಡ್ಡದಿದೆ. ನಾವು ನೋಡ್ತಾ ಇರೋದು, ನಮಗೆ ಕಣ್ಣಿಗೆ ಕಾಣಿಸ್ತಾ ಇರೋದು ಬ್ರಹ್ಮಾಂಡದ ಒಂದು ಸಣ್ಣ ಭಾಗ ಅಷ್ಟೇ. ಬ್ರಹ್ಮಾಂಡ ಸ್ಥಿರವಾಗಿಲ್ಲ, ಇದು ವೇಗವಾಗಿ ವಿಸ್ತರಿಸ್ತಾನೇ ಇದೆ. ಈ ವಿಸ್ತರಣೆಯ ವೇಗ ಎಷ್ಟಿದೆ ಅಂದ್ರೆ ದೂರದಲ್ಲಿರುವ ನಕ್ಷತ್ರಗಳು ನಮಗಿಂತ ದೂರ ಹೋಗ್ತಾ ಇದ್ದಾವೆ. ಹಾಗಾಗಿ ನಾವು ಅವುಗಳ ಬಗ್ಗೆ ತಿಳ್ಕೊಳ್ಳೋಕೆ ಆಗೋದಿಲ್ಲ. ಯಾಕೆಂದ್ರೆ ನೋಡಿ, ಮನುಷ್ಯನ ಮೆದುಳು ಒಂದು ನಿರ್ದಿಷ್ಟ ಮಿತಿಯಲ್ಲಿ ಕೆಲಸ ಮಾಡ್ತಿರ್ತವೆ. ಹಾಗಾಗಿ ಬ್ರಹ್ಮಾಂಡದಲ್ಲಿರುವ ಎಲ್ಲವನ್ನು ತಿಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಬ್ರಹ್ಮಾಂಡದಲ್ಲಿ ಏನೇನಿದೆ, ಯಾವುದೆಲ್ಲ ಏನೇನು ಮಾಡ್ತಾ ಇದೆ, ಇದನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳೋಕೆ ಆಗೋದಿಲ್ಲ. ಇಲ್ಲಿ ನಾವು ಕೆಲವೊಂದು ವಿಷಯಗಳ ಬಗ್ಗೆ ಮಾತ್ರ ತಿಳ್ಕೊಳ್ಳೋಣ. ಹಗಲು ರಾತ್ರಿಗಳು ಹೇಗೆ ಉಂಟಾಗ್ತವೆ ನೋಡಿ. ನಾವು ಸಂಪಾದನೆ ಮಾಡಬೇಕು, ದಿನದಲ್ಲಿ ಆಕ್ಟಿವ್ ಆಗಿರಬೇಕು ಅಂದ್ರೆ ಹಗಲು ಬೇಕೇ ಬೇಕು. ಹಾಗೆ ವಿಶ್ರಾಂತಿ ತಗೋಬೇಕು ಅಂದ್ರೆ ರಾತ್ರಿ ಕೂಡ ಬೇಕೇ ಬೇಕು. ಇವೆಲ್ಲ ಹೇಗೆ ಉಂಟಾಗ್ತವೆ? ಭೂಮಿಯು ತನ್ನ ಅಕ್ಷದ ಸುತ್ತ ಪಶ್ಚಿಮದಿಂದ ಪೂರ್ವದ ಕಡೆಗೆ ನಿರಂತರವಾಗಿ ಸುತ್ತುತ್ತದೆ. ಭೂಮಿಯು ಒಂದು ಬಾರಿ ತನ್ನ ಸುತ್ತ ತಿರುಗಲು 24 ಗಂಟೆ ತಗೊಳ್ಳುತ್ತೆ. ಭೂಮಿ ತನ್ನದೇ ಆದ ಬೆಳಕನ್ನು ಹೊಂದಿಲ್ಲ, ಅದು ಸೂರ್ಯನಿಂದ ಬೆಳಕನ್ನು ಪಡೆಯುತ್ತೆ. ನೋಡಿ, ಹಾಗೆ ಸುಮ್ಮನೆ ಯೋಚನೆ ಮಾಡಿ, ಭೂಮಿಯಿಂದಾನೇ ಬೆಳಕು ಉತ್ಪತ್ತಿ ಆಗೋ ಹಾಗೆ ಇದ್ದಿದ್ರೆ ಭೂಮಿಯಲ್ಲಿ ಶಾಖ ಜಾಸ್ತಿ ಇರ್ತಿತ್ತು. ನಾವು ನೀವು ಇವತ್ತು ಬದುಕ್ತಾನೆ ಇರ್ತಿರ್ಲಿಲ್ಲ, ಯಾವ ಜೀವಿಗೂ ಕೂಡ ಬದುಕೋಕೆ ಆಗ್ತಿರ್ಲಿಲ್ಲ. ಅಂದ್ರೆ ಈ ಒಂದು ಸಿಸ್ಟಮ್ ನೋಡಿ ಹೇಗಿದೆ ಅಂತ. ಭೂಮಿಯು ಗೋಳಾಕಾರದಲ್ಲಿ ಇರೋದ್ರಿಂದ ಸೂರ್ಯನ ಬೆಳಕು ಏಕಕಾಲದಲ್ಲಿ ಇಡೀ ಭೂಮಿಯ ಮೇಲೆ ಬೀಳಲು ಸಾಧ್ಯ ಇಲ್ಲ. ಭೂಮಿಯು ತನ್ನ ಅಕ್ಷದ ಮೇಲೆ ಸುತ್ತುವಾಗ ಭೂಮಿಯ ಯಾವ ಭಾಗವು ಸೂರ್ಯನಿಗೆ ಎದುರಾಗಿರುತ್ತೋ ಆ ಭಾಗವು ಸೂರ್ಯನ ಬೆಳಕನ್ನ ಪಡೆಯುತ್ತೆ. ಹಾಗಾಗಿ ಆ ಭಾಗದಲ್ಲಿ ಹಗಲು ಉಂಟಾಗುತ್ತೆ. ಅದೇ ಸಮಯದಲ್ಲಿ ಭೂಮಿಯ ಇನ್ನೊಂದು ಭಾಗ ಸೂರ್ಯನಿಗೆ ವಿಮುಖವಾಗಿರುತ್ತೆ, ಅಂದ್ರೆ ವಿರುದ್ಧ ದಿಕ್ಕಿನಲ್ಲಿರುತ್ತೆ. ಅಲ್ಲಿ ಸೂರ್ಯನ ಬೆಳಕು ತಲುಪದ ಕಾರಣ ರಾತ್ರಿ ಉಂಟಾಗುತ್ತೆ. ಒಂದು ವೇಳೆ ಭೂಮಿಯು ತನ್ನ ಅಕ್ಷದ ಮೇಲೆ ಸುತ್ತುವುದನ್ನು ನಿಲ್ಲಿಸಿದ್ರೆ ಭೂಮಿಯ ಅರ್ಧ ಭಾಗದಲ್ಲಿ ಯಾವಾಗಲೂ ಕಡು ಬಿಸಿಲಿರ್ತಿತ್ತು, ಇನ್ನೊಂದು ಭಾಗ ಶೀತಲವಾದ ಕತ್ತಲೆ ಇರ್ತಿತ್ತು. ಆಗ ಇಲ್ಲಿ ಯಾವ ಜೀವಿಗಳಿಗೂ ಬದುಕೋಕೆ ಆಗ್ತಾನೆ ಇರ್ತಿರ್ಲಿಲ್ಲ. ಮಳೆ ಹೇಗೆ ಉಂಟಾಗುತ್ತೆ? ಸೂರ್ಯನ ಶಾಖದಿಂದ ನದಿ, ಸಮುದ್ರ, ಕೆರೆ, ಹಳ್ಳಗಳಲ್ಲಿರುವ ನೀರು ಕಾಯುತ್ತೆ. ಕಾದ ನಂತರ ಹಬೆಯಾಗಿ ಗಾಳಿಯ ಮುಖಾಂತರ ಮೇಲೆ ಹೋಗುತ್ತೆ. ನೀರಿನ ಆವಿ ಆಕಾಶದ ಮೇಲೆ ಹೋದಂತೆಲ್ಲ ಅಲ್ಲಿನ ತಂಪಾದ ವಾತಾವರಣಕ್ಕೆ ಸಿಲುಕಿ ಪುಟ್ಟ ನೀರಿನ ಹನಿಗಳಾಗಿ ಬದಲಾಗುತ್ತೆ. ಆ ಲಕ್ಷಾಂತರ ಪುಟ್ಟ ಹನಿಗಳು ಒಟ್ಟಿಗೆ ಸೇರಿ ಮೋಡಗಳು ಉಂಟಾಗ್ತವೆ. ಮೋಡಗಳು ಗಾಳಿಯ ಪ್ರಭಾವದಿಂದ ಇನ್ನೂ ತಂಪಾಗಿ ಅವುಗಳಲ್ಲಿರುವ ನೀರಿನ ಹನಿಗಳ ಗಾತ್ರ ದೊಡ್ಡದಾಗಿ ತೂಕ ಹೆಚ್ಚಾಗುತ್ತದೆ. ಆಗ ಆ ಹನಿಗಳನ್ನು ಗಾಳಿಯು ಹಿಡಿದಿಟ್ಟುಕೊಳ್ಳಲು ಸಾಧ್ಯ ಆಗೋದಿಲ್ಲ. ಅವು ಗುರುತ್ವಾಕರ್ಷಣೆಯ ಬಲದಿಂದ ಮಳೆಯ ರೂಪದಲ್ಲಿ ಭೂಮಿಗೆ ಬೀಳ್ತವೆ. ಭೂಮಿಗೆ ಮಳೆ ಬಿದ್ದಾಗ ಎಲ್ಲ ಜೀವಿಗಳಿಗೂ ಅದರಿಂದ ನೀರು ಸಿಗುತ್ತೆ ಮತ್ತು ಆಹಾರ ಕೂಡ ಸಿಗುತ್ತೆ. ಮಳೆ ಇಲ್ಲ ಅಂದರೆ, ನೀರಿಲ್ಲ ಅಂದರೆ ಯಾವ ಜೀವಿನೂ ಬದುಕೋಕೆ ಸಾಧ್ಯನೇ ಇಲ್ಲ. ಬೇಸಿಗೆ ಕಾಲ ಮತ್ತು ಚಳಿಗಾಲ ಹೇಗೆ ಉಂಟಾಗುತ್ತೆ? ಭೂಮಿಯು ತನ್ನ ಕಕ್ಷೆಯ ಸುತ್ತ ಸುತ್ತುವಾಗ ಅದು ಹೀಗೆ ನೇರವಾಗಿರೋದಿಲ್ಲ, ಹೀಗೆ ಸ್ವಲ್ಪ ವಾಲ್ಕೊಂಡಿರುತ್ತೆ. ಅಂದರೆ 23.5 ಡಿಗ್ರಿಯಷ್ಟು ಓರೆಯಾಗಿರುತ್ತೆ. ಹೀಗಿರೋದು ಹೀಗಿರುತ್ತೆ, ಸ್ವಲ್ಪ ವಾಲ್ಕೊಂಡಿರುತ್ತೆ. ಭೂಮಿಯ ಯಾವ ಭಾಗ ಸೂರ್ಯನ ಕಡೆಗೆ ವಾಲ್ಕೊಂಡಿರುತ್ತೋ ಆಗ ಸೂರ್ಯನ ಕಿರಣಗಳು ಆ ಭಾಗಕ್ಕೆ ನೇರವಾಗಿ ಬೀಳ್ತವೆ. ಅಲ್ಲಿ ಹೆಚ್ಚಿನ ತಾಪಮಾನ ಉಂಟಾಗುತ್ತೆ. ಆಗ ಅಲ್ಲಿ ಬೇಸಿಗೆಗಾಲ ಉಂಟಾಗುತ್ತೆ. ಸೂರ್ಯನಿಂದ ದೂರಕ್ಕೆ ವಾಲಿರುವ ಗೋಳಾರ್ಧದಲ್ಲಿ ಸೂರ್ಯನ ಕಿರಣಗಳು ಓರೆಯಾಗಿ ಬೀಳ್ತವೆ. ಅಲ್ಲಿ ಹಗಲು ಕಡಿಮೆ ಇರುತ್ತೆ ಮತ್ತು ಸೂರ್ಯನ ಶಾಖ ಕೂಡ ಕಡಿಮೆ ಇರುತ್ತೆ. ಹಾಗಾಗಿ ಅಲ್ಲಿ ಚಳಿಗಾಲ ಉಂಟಾಗುತ್ತೆ. ಹೀಗೆ ಪ್ರಕೃತಿ ಬಗ್ಗೆ ತಿಳ್ಕೊಳ್ತಾ ಹೋದ್ರೆ ತುಂಬಾ ಅಂದ್ರೆ ತುಂಬಾನೇ ಇದೆ. ನೋಡಿ, ಇವುಗಳ ಬಗ್ಗೆ ಸುಮ್ಮನೆ ಹಾಗೆ ಯೋಚನೆ ಮಾಡಿ. ಈ ಸೂರ್ಯ, ಚಂದ್ರ, ಹಗಲು, ರಾತ್ರಿ, ಮಳೆಗಾಲ, ಚಳಿಗಾಲ, ಮಳೆ ಹೇಗೆ ಬರುತ್ತೆ, ಇವೆಲ್ಲ ಹೇಗೆ ಕೆಲಸ ಮಾಡ್ತಿದ್ದಾವೆ? ಇವುಗಳಲ್ಲಿ ನಿಯಮಗಳಿದ್ದಾವೆ. ನಿಯಮ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಒಂದು ಸಿಸ್ಟಮ್ ಸರಿಯಾಗಿ ಕೆಲಸ ಮಾಡೋದಿಲ್ಲ. ಇವಾಗ ನೋಡಿ, ನಿಮ್ಮ ಮನೇಲಿ ಫ್ಯಾನ್ ಇರುತ್ತೆ. ಆ ಫ್ಯಾನ್ ಹೇಗಿರುತ್ತೆ? ಅದರಲ್ಲಿ ರೆಕ್ಕೆಗಳಿರ್ತವೆ, ಮತ್ತು ಒಳಗಡೆ ಒಂದು ಮೋಟ್ರನ್ನು ಫಿಕ್ಸ್ ಮಾಡಿರ್ತಾರೆ, ವೈಯರ್ ಇರ್ತವೆ, ಹೀಗೆ ಬೇರೆ ಬೇರೆ ರೀತಿಯಾದ ಮೆಟೀರಿಯಲ್ಗಳು ಇರ್ತವೆ. ಅವುಗಳನ್ನೆಲ್ಲ ಸರಿಯಾಗಿ ಜೋಡಿಸಿದಾಗ ಅದು ಸರಿಯಾಗಿ ಕೆಲಸ ಮಾಡಿ ನಮಗೆ ಗಾಳಿಯನ್ನು ಕೊಡುತ್ತೆ. ಸುಮ್ಮನೆ ಆ ಫ್ಯಾನನ್ನು ನೋಡಿ ಯೋಚನೆ ಮಾಡಿ, ಅದು ಅದಷ್ಟಕ್ಕೆ ತನ್ನಷ್ಟಕ್ಕೆ ತಾನೇ ಆಗಿರುತ್ತಾ? ಖಂಡಿತ ಇಲ್ಲ. ಇದನ್ನು ನಮ್ಮ ಬುದ್ಧಿ ಕೂಡ ಒಪ್ಪೋದಿಲ್ಲ. ಆ ಫ್ಯಾನನ್ನು ನೋಡಿದರೆ ನಮಗೆ ಗೊತ್ತಾಗುತ್ತೆ, ಅದನ್ನು ಸೃಷ್ಟಿ ಮಾಡಿರೋ ಅದರ ಹಿಂದೆ ಒಂದು ಯಾವುದೋ ಒಂದು ಕೈ, ಒಬ್ಬ ವ್ಯಕ್ತಿ ಇದ್ದೇ ಇರ್ತಾನೆ ಅಂತ ಹೇಳಿ. ಈಗ ಸ್ವಲ್ಪ ಯೋಚನೆ ಮಾಡಿ, ಇಷ್ಟು ದೊಡ್ಡ ಬ್ರಹ್ಮಾಂಡ ಇದೆ, ಇದರಲ್ಲಿ ಒಂದು ಸೋಲಾರ್ ಸಿಸ್ಟಮ್ ಇದೆ, ಸೂರ್ಯನಿಂದ ಬೆಳಕು ಬರ್ತಾ ಇದೆ, ಮತ್ತು ಇಲ್ಲಿ ನಮಗೆ ಕಾಲಗಳು ಇದ್ದಾವೆ, ಮಳೆ ಬರ್ತಾ ಇದೆ, ಬದುಕಲಿಕ್ಕೆ ನಮಗೆ ಏನೆಲ್ಲ ವ್ಯವಸ್ಥೆ ಇದೆ ಅಂದರೆ ತುಂಬ ನಿಯಮಗಳು ಇದ್ದಾವೆ. ಈ ನಿಯಮಗಳನ್ನು ಸೃಷ್ಟಿ ಮಾಡಿರೋ ಒಂದು ಶಕ್ತಿ ಇದ್ದೇ ಇರುತ್ತಲ್ವ? ಆ ಒಂದು ಶಕ್ತಿಯನ್ನೇ ನಾವು ಭಗವಂತ ಅಂತ ಹೇಳಿ ಕರಿತೀವಿ. ಭಗವಂತ ಅನ್ನೋದು ಏನಿದೆಯಲ್ವಾ, ಇದು ಒಂದು ಹೆಸರಲ್ಲ, ಸತ್ಯದ ಒಂದು ಗುಣ. ಈ ಬ್ರಹ್ಮಾಂಡವನ್ನು ನಡೆಸ್ತಾ ಇರೋ ಒಂದು ಶಕ್ತಿ ಇದೆ, ಆ ಶಕ್ತಿಯ ಒಂದು ಗುಣ ಭಗವಂತ ಅಂದ್ರೆ. ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂದ್ರೆ, ಭಗವಂತ ಅಂದ್ರೆ ನಮಗಿಂತ ಮಿಗಿಲಾದ ಈ ಬ್ರಹ್ಮಾಂಡವನ್ನು ನಡೆಸುತ್ತಿರುವ ಒಂದು ಶಕ್ತಿ. ನೋಡಿ, ಭಗವಂತ ಕಣ್ಣಿಗೆ ಕಾಣೋದಿಲ್ಲ, ಆದರೆ ಆ ಒಂದು ಶಕ್ತಿಯನ್ನ ತಿಳ್ಕೋಬಹುದು. ಅದಕ್ಕಿರೋ ಮಾರ್ಗ ಒಂದೇ, ಸುತ್ತಮುತ್ತ ಇರೋ ಪ್ರಕೃತಿಯನ್ನ ನೋಡುವುದರ ಮುಖಾಂತರ. ನೋಡೋದಷ್ಟೇ ಅಲ್ಲ, ಅವುಗಳ ಬಗ್ಗೆ ತಿಳ್ಕೋಬೇಕು, ಅವುಗಳ ಬಗ್ಗೆ ಆಲೋಚನೆ ಮಾಡಬೇಕು. ಯಾಕೆಂದ್ರೆ ನೋಡಿ, ಇಡೀ ಬ್ರಹ್ಮಾಂಡವನ್ನ ಆ ಒಂದು ಶಕ್ತಿನೇ ಸೃಷ್ಟಿ ಮಾಡಿದೆ. ಒಂದು ಬಿಲ್ಡಿಂಗ್ ಅನ್ನ ನೋಡಿದ್ರೆ ಅದನ್ನ ಪ್ಲಾನ್ ಮಾಡಿ ಕಟ್ಸಿರೋ ಆ ಇಂಜಿನಿಯರ್ ಸಾಮರ್ಥ್ಯ ಏನು ಅಂತ ನಮಗೆ ಗೊತ್ತಾಗುತ್ತೆ. ಅದೇ ರೀತಿಯಲ್ಲಿ ಈ ಪ್ರಕೃತಿಯಲ್ಲಿರುವ ಪ್ರಾಣಿ, ಪಕ್ಷಿ, ಗಿಡ, ಮರ, ಹೂವು, ಹಣ್ಣು, ಬೆಟ್ಟ, ಗುಡ್ಡ ಇವುಗಳನ್ನೆಲ್ಲ ನೋಡಿ ಇವುಗಳ ಬಗ್ಗೆ ಆಲೋಚನೆ ಮಾಡಿದರೆ ನಮಗೆ ಗೊತ್ತಾಗುತ್ತೆ ಆ ಒಂದು ಶಕ್ತಿಗೆ ಎಷ್ಟು ಜ್ಞಾನ ಇದೆ, ಅಂದರೆ ಭಗವಂತ ಎಷ್ಟು ದೊಡ್ಡವನು, ಅವನು ಎಷ್ಟು ಜ್ಞಾನವಂತ ಅಂತ ನಾವು ತಿಳ್ಕೋಬಹುದು. ಈ ಸಂಪೂರ್ಣವಾದ ಜಗತ್ತನ್ನು ಭಗವಂತ ಸೃಷ್ಟಿ ಮಾಡಿರೋದ್ರಿಂದ ಆ ಶಕ್ತಿಗೆ ಮರೆಯಾದದ್ದು ಯಾವುದೂ ಇಲ್ಲ. ಯಾವುದು ಏನು ಮಾಡ್ತಾ ಇದೆ, ಯಾವ ಮರದಿಂದ ಎಲೆ ಹೇಗೆ ಬೀಳ್ತಾ ಇದೆ, ಪ್ರತಿಯೊಂದು ಕೂಡ ಇರುವೆ ಕೂಡ ಏನು ಮಾಡ್ತಾ ಇದೆ ಅನ್ನೋದು ಆ ಒಂದು ಶಕ್ತಿಗೆ ಗೊತ್ತಾಗುತ್ತೆ. ನೋಡಿ, ಇಡೀ ಬ್ರಹ್ಮಾಂಡ ಮತ್ತೆ ನಾವಿರುವ ಈ ಒಂದು ಪ್ರಕೃತಿ, ಭಗವಂತನ ಜ್ಞಾನ, ಕರುಣೆ, ಅವನ ಶಕ್ತಿ ಇವನ್ನೆಲ್ಲ ಪ್ರತಿದಿನ ಸಾರ್ತಾ ಇದ್ದಾವೆ. ನಾವು ಅವುಗಳನ್ನೆಲ್ಲ ಕಣ್ಣು ತೆರೆದು ನೋಡ್ಬೇಕಷ್ಟೇ. ಕೆಲವರು ಏನ್ ಮಾಡ್ತಾರೆ ಅಂತಂದ್ರೆ, ಯಾರೋ ನಿಂಬೆಹಣ್ಣಿನಲ್ಲಿ ಏನೋ ಒಂದು ತೆಗೆದ್ರು, ಬಾಯಿಂದ ಲಿಂಗ ತೆಗೆದ್ರು, ತೆಂಗಿನಕಾಯಲ್ಲಿ ಹೂ ತೆಗೆದ್ರು, ಮತ್ತೆ ಕುದಿಯೋ ಎಣ್ಣೆಲಿ ಕೈ ಹಾಕಿದ್ರು ಅಂದ್ರೆ ಇವರೆಲ್ಲ ಮಹಾಪುರುಷರು, ಇವರಲ್ಲಿ ಏನೋ ಒಂಥರ ಶಕ್ತಿ ಇದೆ ಅಂತ ಹೇಳಿ ಅವರಿಗೆ ಶರಣಾಗ್ತಾರೆ, ಅಂದ್ರೆ ಅವರಿಗೆ ದಾಸರಾಗ್ತಾರೆ. ಇದು ಏನಂದ್ರೆ, ಮನುಷ್ಯ ತಾನು ಎಷ್ಟು ಮೂರ್ಖ ಅಂತ ತಾನೇ ತೋರಿಸ್ಕೊಳ್ಳೋದಿದು. ಇದು ನಿಜವಾಗ್ಲೂ ದಡ್ಡತನ ಇದು. ಜ್ಞಾನಿಗಳು, ಹೃದಯವಂತರು, ಬುದ್ಧಿಜೀವಿಗಳು ಪ್ರತಿದಿನ ಪ್ರಕೃತಿಯನ್ನ ನೋಡ್ತಾರೆ, ಭಗವಂತನ ಜ್ಞಾನ ಶಕ್ತಿಯನ್ನ ತಿಳ್ಕೊಂಡು ಅವನಿಗೆ ಮಾತ್ರ ಶರಣಾಗ್ತಾರೆ. ಇದೇ ನಿಜವಾದ ಮುಕ್ತಿ, ಮತ್ತೇನೂ ಅಲ್ಲ. ನೋಡಿ, ಭಗವಂತ ಅನ್ನೋ ಒಂದು ಶಕ್ತಿ ಇದೆಯಲ್ವಾ, ಇದನ್ನ ವಸ್ತುಗಳಲ್ಲಿ ಮಾಡುವಂಥದ್ದಲ್ಲ, ಇದಕ್ಕೆ ರೂಪ ಕೊಡುವಂಥದ್ದಲ್ಲ, ಮತ್ತು ಇದಕ್ಕೆ ದುಡ್ಡು ಖರ್ಚು ಮಾಡುವಂಥದ್ದಲ್ಲ. ಆಮೇಲೆ ಕೆಲವೊಬ್ಬರು ಬೆಂಕಿಯಲ್ಲಿ ನಡೆಯೋದು, ದೈಹಿಕವಾಗಿ ಹಿಂಸೆ ಕೊಟ್ಕೊಂಡು ಇದನ್ನು ಒಲಿಸಿಕೊಳ್ಳುವಂಥದ್ದೂ ಅಲ್ಲ. ಸಿಂಪಲ್ ಮಾರ್ಗ ಏನು ಅಂತಂದರೆ, ಸುತ್ತಮುತ್ತಲಿರುವ ಪ್ರಕೃತಿಯನ್ನು ನೋಡಿ ಆ ಒಂದು ಶಕ್ತಿಯ ಜ್ಞಾನ, ಶಕ್ತಿ, ಕರುಣೆ, ಪ್ರೀತಿಯನ್ನ ನೆನೆದು ಹೃದಯದಿಂದ, ನಮ್ಮ ಹೃದಯದಿಂದ ಧ್ಯಾನಿಸುವಂಥದ್ದು. ನೋಡಿ, ಕೆಲವರು ದೇವರು ಅಂದರೆ ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿಲ್ಲ. ಹಿಂದೆ ನಮ್ಮ ಹಿರಿಯರೆಲ್ಲ, ಹಿಂದಿನ ಜನಗಳೆಲ್ಲ ಏನೆಲ್ಲ ಮಾಡ್ಕೊಂಡು ಬಂದಿದ್ದಾರೋ ನಾವು ಅವುಗಳನ್ನು ಮಾಡಿದರೆ ಸಾಕು ಅಂತ ಹೇಳಿ ಭಾವಿಸ್ತಾರೆ. ಇದಕ್ಕೆ ಕಾರಣ ಏನು ಅಂದರೆ, ಕೆಲವೊಂದು ವಿಷಯದಲ್ಲಿ ವ್ಯಕ್ತಿ ಭಾವನಾತ್ಮಕವಾಗಿಯೇ ಮಾಡಕ್ಕೆ ಹೋಗ್ತಾನೆ. ಹಾಗಾಗಿನೇ ಕೆಲವೊಂದು ಅದರಲ್ಲಿ ಸತ್ಯ ಇರಲಿ ಬಿಡಲಿ ಅವುಗಳನ್ನು ಒಪ್ಕೊಂಡು ಅವನ್ನೇ ಕಂಟಿನ್ಯೂ ಮಾಡ್ತಾನೆ. ಹುಟ್ಟಿದ ತಕ್ಷಣ ನಮಗೆ ದೇವರು, ಧರ್ಮ ಇವೆಲ್ಲ ರೆಡಿ ಇರ್ತವೆ. ನಾವು ಈ ಭೂಮಿಗೆ ಬಂದಾದ್ಮೇಲೆ ಇವುಗಳನ್ನು ಪಾಲಿಸ್ಬೇಕಷ್ಟೇ. ಇವುಗಳ ಮೇಲೆ ನಾವು ಪ್ರಶ್ನೆ ಮಾಡೋ ಹಾಗಿಲ್ಲ. ಪ್ರಶ್ನೆ ಮಾಡಿದ್ರೆ ನಮ್ಮ ಬಾಯನ್ನು ಮುಚ್ಚಿಸ್ಬಿಡ್ತಾರೆ. ಅಂದರೆ ಬಲವಂತವಾಗಿ ಇವುಗಳನ್ನು ನಮ್ಮ ಮೇಲೆ ಹೇರ್ತಾರೆ. ಏನಾದರೂ ಪ್ರಶ್ನೆ ಮಾಡಿದರೆ ನೀನು ಅವ್ರಕ್ಕಿನ್ನ ದೊಡ್ಡೋನ, ಇವ್ರಕಿನ್ನ ದೊಡ್ಡೋನ ಅಂತ ಹೇಳಿ ಬಾಯಿ ಮುಚ್ಚಿಸ್ಬಿಡ್ತಾರೆ. ನೋಡಿ, ಭಗವಂತ ಪ್ರತಿಯೊಬ್ಬರಿಗೂ ಬುದ್ಧಿಯನ್ನು ಕೊಟ್ಟಿರ್ತಾನೆ. ಒಂದು ಫ್ಯಾಮಿಲಿಯಲ್ಲಿ ಒಬ್ಬರಿಗೆ ಮಾತ್ರ ಬುದ್ಧಿ ಶಕ್ತಿ, ಆಲೋಚನೆ ಶಕ್ತಿ ಇರೋದಿಲ್ಲ, ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಯಾಕೆಂದರೆ ವ್ಯಕ್ತಿ ತನ್ನದೇ ಆದ ಆಲೋಚನಾ ಶಕ್ತಿಯನ್ನು ಬಳಸಿ ಸತ್ಯವನ್ನು ತಿಳಿದು ಅವನು ಬದುಕಬೇಕು ಅಂತ. ನೋಡಿ, ಬೇರೆ ವಿಷಯಗಳು ಯಾವೇ ಇರಲಿ ಅವುಗಳನ್ನು ನಾವು ತಿಳ್ಕೋಬೇಕು. ಅಂದರೆ ಇವಾಗ ನೋಡಿ, ಫಾರ್ ಎಕ್ಸಾಂಪಲ್, ನಾವು ಸ್ಕೂಲು ಕಾಲೇಜಿಗೆ ಹೋಗ್ತಾ ಇರ್ತೀವಿ. ಅಲ್ಲೇನಾದ್ರು ಮಾರ್ಕ್ಸ್ ಕಡಿಮೆ ಬಂದವು ಅಂದರೆ, ಏನೋ ಇಷ್ಟೊಂದು ಕಡಿಮೆ ತೆಗೆದಿದೀಯಾ, ನಿನಗೆ ಬುದ್ಧಿ ಇಲ್ವಾ, ನಿನ್ನ ಬುದ್ಧಿಗೆ ಏನಾಗಿದೆ ಅಂತ ಹೇಳಿ ಬೈತಾರೆ. ಅಂದರೆ ಅಂಥ ವಿಷಯಗಳಲ್ಲಿ ನಾವು ಬುದ್ಧಿಯನ್ನು ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ. ಆದರೆ ದೇವರು, ಧರ್ಮ ಅನ್ನೋ ಒಂದು ವಿಷಯಕ್ಕೆ ಬಂದರೆ ಯಾಕೆ ನಮಗೆ ಆಲೋಚನೆ ಮಾಡೋಕೆ ಬಿಡೋದಿಲ್ಲ, ಪ್ರಶ್ನೆಗಳನ್ನು ಕೇಳೋಕೆ ಬಿಡೋದಿಲ್ಲ, ಅವುಗಳ ಬಗ್ಗೆ ಯಾಕೆ ನಮ್ಮನ್ನು ತಿಳ್ಕೊಳ್ಳೋಕೆ ಬಿಡೋದಿಲ್ಲ? ಆಚರಣೆಗಳನ್ನು, ದೇವರು, ಭಕ್ತಿಯನ್ನು ಇದನ್ನು ಬಲವಂತವಾಗಿ ನಮ್ಮನ್ನು ಮಾಡೋಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ ಅಂತಂದರೆ ಅದು ಅವರ ಅಹಂಕಾರ ಆಗುತ್ತೆ ಹೊರತು ಮತ್ತೇನೂ ಅಲ್ಲ. ಹಾಗಾಗಿನೇ ಇವತ್ತು ಯಾರಾದರೂ ದೇವ್ರ ಬಗ್ಗೆ ಏನಾದ್ರು ಹೇಳೋಕೆ ಶುರು ಮಾಡಿದರೆ ಅವರು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ದೇವರ ಅದು ತುಂಬ ಒಂದು ಸಣ್ಣ ವಿಷಯ ಥರ ತಗೊತಾರೆ. ಅದ್ರ ಮೇಲೆ ಅವರು ಆಲೋಚನೆ ಮಾಡೋ ಶಕ್ತಿಯೆಲ್ಲ ಕಳ್ಕೊಂಡಿರ್ತಾರೆ. ಕಾರಣ ಏನು ಅಂದರೆ ಇದೆ. ಈ ಥರ ಯಾಕೆ ಆಗ್ತಾ ಇದೆ ಅಂತಂದರೆ, ವ್ಯಕ್ತಿ ಸತ್ಯವನ್ನು ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇಲ್ಲ, ತನ್ನ ಹಿಂದಿನ ಸಂಪ್ರದಾಯಗಳನ್ನು ಉಳಿಸ್ಕೋಬೇಕು ಅನ್ನೋ ಒಂದು ಭರದಲ್ಲಿ ಇವುಗಳನ್ನು ಕುರುಡಾಗಿ ಮಾಡ್ತಾ ಇದ್ದಾನಷ್ಟೇ. ಯಾರು ಸತ್ಯವನ್ನ ಅಂದರೆ ಭಗವಂತನನ್ನ ತಿಳ್ಕೊಂಡು ಆ ಒಂದು ಶಕ್ತಿಯ ಧ್ಯಾನ ಮಾಡ್ತಾರೋ ಅವರೆಲ್ಲರೂ ಖಂಡಿತವಾಗಿಯೂ ಸತ್ಯದಿಂದಲೇ ಬದುಕ್ತಾರೆ, ಸತ್ಯವಂತರಾಗಿ ಬದುಕ್ತಾರೆ, ನ್ಯಾಯವಂತರಾಗಿ ಬದುಕ್ತಾರೆ. ಮನಸ್ಸಿನ ಆಸೆಗೆ ಐಶ್ವರ್ಯ ಬೇಕು, ಅಂದರೆ ಭೌತಿಕವಾದ ವಸ್ತುಗಳು ಬೇಕು.
ಆದರೆ ನೋಡಿ, ಶಾಂತಿ ನೆಮ್ಮದಿಯನ್ನು ಕೊಡೋದು ನಮ್ಮ ಒಂದು ಹೃದಯ. ಅದಕ್ಕೆ ಸತ್ಯ ಮಾತ್ರ ಬೇಕಾಗುತ್ತೆ, ಭಗವಂತ ಮಾತ್ರ ಬೇಕಾಗುತ್ತೆ. ನೋಡಿ, ಒಬ್ಬ ಅನಾಥ ಇರ್ತಾನೆ ಅಂತ ಅಂದ್ಕೊಳ್ಳಿ. ಅವನು ಯಾವಾಗಲೂ ಭಯದಿಂದ, ಗಾಬರಿಯಿಂದ, ಒಂಥರ ಅಶಾಂತಿಯಿಂದಲೇ ಬದುಕ್ತಾನೆ. ಯಾಕಂದರೆ ನನ್ನೋರು ಅನ್ನೋರು ಯಾರೂ ಇಲ್ಲ, ನನಗೆ ಆಶ್ರಯ ಆಗಿ ಯಾರಾದರೂ ಇರಬೇಕಿತ್ತು ಅನ್ನೋ ಒಂದು ಕೊರಗು ಅವನಲ್ಲಿ ಯಾವಾಗಲೂ ಕಾಡ್ತಾ ಇರುತ್ತೆ. ಯಾವಾಗ ಅವನಿಗೆ ತನ್ನ ಹೆತ್ತೋರು ಸಿಗ್ತಾರೋ ಆಗ ಅವು ಕ್ಷಣದಲ್ಲೇ ಮಾಯ ಆಗ್ತವೆ. ಅದೇ ರೀತಿಯಲ್ಲಿ ನೋಡಿ, ಮನುಷ್ಯ ಜೀವನ ಮಾಡಬೇಕಾದ್ರೆ ಇಲ್ಲಿ ಯಾರು ಶಾಶ್ವತ ಅಲ್ಲ, ಯಾವುದು ಶಾಶ್ವತ ಅಲ್ಲ, ನಾನು ಎಲ್ಲಿಗೆ ಹೋಗ್ತೀನಿ, ಕೊನೆಗೆ ನಾನು ಏನಾಗ್ತೀನಿ, ನಾನಿಲ್ಲಿ ಯಾಕೆ ಬದುಕ್ತಾ ಇದ್ದೀನಿ ಅನ್ನೋ ಒಂದು ಕೊರಗಲ್ಲಿರ್ತಾನೆ. ಯಾವಾಗ ಅವನು ಸತ್ಯವನ್ನು ತಿಳ್ಕೊತಾನೋ, ಅಂದರೆ ತನ್ನ ಸೃಷ್ಟಿ ಮಾಡಿದ ಭಗವಂತನನ್ನು ತಿಳ್ಕೊತಾನೋ, ಆಗ ಕ್ಷಣದಲ್ಲೇ ಇವೆಲ್ಲವೂ ಅವನ ಒಂದು ಮನಸ್ಸಿನಿಂದ ದೂರ ಆಗ್ತವೆ. ಆಗ ವ್ಯಕ್ತಿ ಅಂತ್ಯವಿಲ್ಲದ ಆನಂದವನ್ನು ಅನುಭವಿಸ್ತಾನೆ. ಅವನಿಗೆ ಜೀವನ ಬೇಸರ ಅನಿಸೋದಿಲ್ಲ, ಅವನ ಪ್ರತಿಯೊಂದು ಕೆಲಸಗಳು ಬೇಸರ ಅಂತ ಅನಿಸೋದಿಲ್ಲ. ಅವನ ಜೀವನದಲ್ಲಿ ಕಷ್ಟ ಸುಖ ಏನೇ ಬರಲಿ ಎಲ್ಲವನ್ನು ಸಮನಾಗಿ ಸ್ವೀಕರಿಸ್ತಾನೆ. ಯಾಕಂದರೆ ಅವನಿಗೆ ಸಂಪೂರ್ಣವಾಗಿ ಗೊತ್ತಾಗುತ್ತೆ, ನಾನು ಅಂದ್ರೇನು, ಜೀವನ ಅಂದ್ರೇನು, ನಾನಿಲ್ಲಿ ಯಾಕೆ ಬದುಕ್ತಾ ಇದ್ದೀನಿ ಮತ್ತು ಯಾಕೆ ಮರಣಿಸ್ತಾ ಇದ್ದೀನಿ, ಇವೆಲ್ಲ ಗೊತ್ತಾದವು ಅಂದರೆ ವ್ಯಕ್ತಿ ಆರಾಮಾಗಿರ್ತಾನೆ. ಇವಾಗ ನೋಡಿ, ನೀವು ಪ್ರಯಾಣದಲ್ಲಿದ್ದೀರಾ ಅಂತಂದರೆ ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ ಅನ್ನೋದು ಗೊತ್ತಿರಬೇಕು ನಿಮಗೆ. ಆಗ ಮಾತ್ರ ನೀವು ಬಸ್ಸಲ್ಲಿ ಆರಾಮಾಗಿ ನಿದ್ದೆ ಮಾಡ್ಕೊಂಡು ಹೋಗ್ತೀರಾ. ನೀವು ಬಸ್ಸಲ್ಲಿದ್ದೀರಾ, ನೀವು ಎಲ್ಲಿಗೆ ಹೋಗ್ತೀರಾ ಅನ್ನೋದು ನಿಮಗೆ ಗೊತ್ತಿಲ್ಲ ಅಂತಂದರೆ ಪ್ರತಿ ಕ್ಷಣನೂ ಗಾಬರಿಯಿಂದ ಇರ್ತೀರಾ. ನಾನು ಎಲ್ಲಿಗೆ ಹೋಗ್ತೀನೋ ಏನೋ, ಈ ಬಸ್ ಎಲ್ಲಿಗೆ ಹೋಗುತ್ತೋ ಏನೋ. ಇಡೀ ಜಗತ್ತನ್ನೇ ಸೃಷ್ಟಿ ಮಾಡಿರೋ ಭಗವಂತ ನನ್ನ ಜೊತೆ ಇದ್ದಾನೆ. ಈ ಒಂದು ತಿಳುವಳಿಕೆ ಇದೆ ಅಲ್ವಾ, ಎಷ್ಟೋ ಚಿಂತೆಗಳನ್ನು ದೂರ ಮಾಡಿ ವ್ಯಕ್ತಿಗೆ ಧೈರ್ಯ ತಂದುಕೊಡುತ್ತೆ, ಮನಸ್ಸಿಗೆ ಸಂತೃಪ್ತಿ ಸಿಗುತ್ತೆ. ಯಾವುದೇ ಶ್ರೀಮಂತಿಕೆ ಅವನನ್ನ ಕಾಡೋದಿಲ್ಲ, ಮನಸ್ಸು ಚಂಚಲ ಆಗೋದಿಲ್ಲ. ಭಗವಂತ ಮೆಚ್ಚುವ ರೀತಿಯಲ್ಲಿ ಬದುಕೋಕೆ ಶುರು ಮಾಡ್ತಾನೆ. ತನ್ನನ್ನು ತಾನೂ ಪ್ರೀತಿಸಿ ಸುತ್ತಮುತ್ತ ಇರೋ ಜನರನ್ನೂ ಪ್ರೀತಿಸ್ತಾನೆ. ಸರಳತೆಯಲ್ಲಿ ನೆಮ್ಮದಿಯನ್ನ ಕಾಣ್ತಾನೆ. ಹಾಗಾಗಿ ಸತ್ಯ ಅನ್ನೋದು ಎಲ್ರಿಗೂ ಬೇಕು. ಅದನ್ನು ಎಲ್ಲರೂ ತಿಳ್ಕೋಬೇಕು, ತಿಳ್ಕೊಂಡು ಧ್ಯಾನ ಮಾಡಬೇಕು.